ಏನಂತ?
ಸರ್, ಕಾಂಗ್ರೆಸ್ನವರು ಬರೀ ಚೊಂಬೆ ಕೊಡ್ತಾ ಬಂದಿದ್ದಾರೆ.
ಸರ್, ಕಾಂಗ್ರೆಸ್
ಆ
ಕಾಂಗ್ರೆಸ್ನವರು ಬರೀ ಚೊಂಬೆ ಕೊಡ್ತಾ ಇದ್ದಾರೆ ಹಿಂದೆಯಿಂದ ಕೂಡ.
ಖಾಲಿ ಚೊಂಬು, ಬರೀ ಚೊಂಬಲ್ಲ, ಖಾಲಿ ಚೊಂಬು.
ಖಾಲಿ
ಕಾಂಗ್ರೆಸ್
ಅದು ಬಿ ಜೆ ಪಿಯವ್ರು ಕೊಟ್ಟಿರೋದು. ಅವ್ರಿಗೆ ಅಶೋಕನ್ ಕೇಳಿ, ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರಲ್ಲಪ್ಪ, ಕೊಟ್ರಾ? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರಲ್ಲ, ಮಾಡಿದ್ರಾ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರಲ್ಲ, ಮಾಡಿದ್ರಾ? ಅಚ್ಚೇ ದಿನ ಬರ್ತದೆ ಅಂತ ಹೇಳಿದ್ರು, ಬತ್ತಾ? ಆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ತೀವಿ ಅಂದ್ರೆ ಇಳಿಸಿದ್ರ? ಅದಕ್ಕೆ ಖಾಲಿ ಚೊಂಬು ಅಂತ ನಾವು.
ಸರ್, ಕೊನೆ ಪ್ರಶ್ನೆ ಸರ್, ಅಶ್ವಥ್ ನಾರಾಯಣ ಅವರು ಇಂಥ ಸರ್ಕಾರನ ವಜಾ ಮಾಡಬೇಕು ಅಂತ ಒಂದು ಆಗ್ರಹ ಮಾಡಿದೆ. ಈ
ಮೊದಲು ಅವ್ರನ್ನ ವಜಾ ಮಾಡಬೇಕು. ಯಾರು ಹೇಳ್ತಾರೆ? ಜನ ಆಶೀರ್ವಾದ ಮಾಡಿರೋದು ಐದು ವರ್ಷ ಇರಿ ಅಂತ. ಇವ್ರು ಯಾರು ಹೇಳಕ್ಕೆ? ಇವ್ರಿಗೆ ಅರವತ್ತಾರು ಸೀಟ್ ಕೊಟ್ಟು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಹುಬ್ಳಿ ಘಟನೆ ಬಗ್ಗೆ ಸರ್.
ಸರ್, ಮತ್ತೆ ಸರ್, ರಾಜ್ಯದ
ಸರ್, ಹುಬ್ಳಿ ಘಟನೆ ಬಗ್ಗೆ ಸರ್.
ಯಾವ ಹುಬ್ಳಿ ಘಟನೆ ನೋಡೋದು?
ಜನತೆಗೆ ಖಾಲಿ ಚೊಂಬು, ಆದ್ರೆ ಕೇರಳಕ್ಕೆ ಕೊಡಪಾನ ಕೊಡ್ತಾ ಇದ್ದಾರೆ ಅಂತ
ಸರ್, ನೇಹ
ಆ
ಸರ್. ರಾಜ್ಯದ ಜನತೆಗೆ ಖಾಲಿ ಕೊಟ್ ಖಾಲಿ ಚೊಂಬನ್ನ ಕೊಟ್ಟು ಕೇರಳದವರಿಗೆ ತುಂಬಿದ ಕೊಡ ಕೊಡ್ತಾ ಇದ್ದಾರೆ ಸರ್ಕಾರ.
ವಾಯ್ಸ್ ಬರಲ್ಲ ಸರ್.
ನೋಡಿ, ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಅವ್ರು ನಡ್ಕೊಂಡಿದಾರ? ಆ ಅವ್ರು ನಡ್ಕೊಂಡಿದಾರೇನಪ್ಪ ನಿನ್ನ ಪ್ರಕಾರ ಹೇಳು. ಹೇಳಿದ್ದಾರೆ, ಕೊಟ್ಟಿದ್ದಾರೆ, ಯಾವ್ದು ನಡ್ಕೊಂಡಿದ್ದಾರೆ? ನಡಿ.